ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಮಾರ್ಚ್ ಒಂದನೇ ತಾರೀಕು ನಡೆದಂತಹ ಒಂದು ಕನ್ನಡ ಭಾಷೆಗೆ ಸಂಬಂಧಿಸಿದಂತೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಈಗಾಗಲೇ ಕೀ ಉತ್ತರಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಅಲ್ಲಿರುವಂತಹ ನಿಮ್ಮ ಉತ್ತರಗಳು ಸರಿಯಾಗಿದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ನೀವು ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು. ಹಾಗಿದ್ರೆ ಈ ಒಂದು ಕೀ ಆನ್ಸರ್ನ ನೋಡ್ತಾ ಹೋಗೋಣ. ಮಯತನುಜೆ ಅಂತ ಹೇಳ್ಬಿಟ್ಟು ಯಾರನ್ನ ಕರೀತಾರೆ ಅಂದರೆ ಅದು ಮಂಡೋದರಿಯನ್ನು. ಹಾಗೆ ಅನ್ಯ ಲಿಂಗವನ್ನು ನೆನೆಯದವರು ಯಾರು ಅಂತಂದರೆ, ಯಾರು ಅಂಗದ ಮೇಲೆ ಲಿಂಗವನ್ನು ಧರಿಸಿರ್ತಾರಲ್ಲ ಅವರು ಒಂದು ಅನ್ಯ ಲಿಂಗವನ್ನು ನೆನೆಯೋದಿಲ್ಲ. ಹಾಗೆ ಹೆಂಡತಿಯ ಹರಿಬದಲಿಯೊಬ್ಬನೇ ಗಂಡುಗೂಸೆ ವೈರಿಯನು ಕಡಿಗಂಡವನು ಮಾಡುವನು ಮೇಣ್ ತನ್ನೊಡನ ನಿಕ್ಕುವನು ಅನ್ನುವಂಥದ್ದು. ಈ ಒಂದು ಪದ್ಯಭಾಗದಲ್ಲಿ ದ್ರೌಪದಿ ಯಾವ ವಿಚಾರವನ್ನು ತಿಳಿಸ್ತಾನೆ ಅಂದರೆ ಅದು ಗಂಡನ ಕರ್ತವ್ಯವನ್ನು ತಿಳಿಸಿರುವಂತಹದ್ದು ನೋಡಬಹುದಾಗಿದೆ. ಹಾಗೆ ದುರ್ಗಂಧ ಬಿಡದಿರುವುದು ಯಾವುದು ಅನ್ನುವಂತಹ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಅದು ಊರ ಹಂದಿ. ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು ಅಂತಂದರೆ ಅದು ತಾಯಿ. ಹಾಗೆ ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ನೇಮಿಚಂದ್ರ ಭೇಟಿ ಮಾಡಿದ್ದು ಯಾರನ್ನ ಅಂದರೆ ಅದು ಕಮಲಾ ಮೇಡಮ್ ಮತ್ತು ಮುದ್ದೇಗೌಡರನ್ನ ಭೇಟಿ ಮಾಡ್ತಾರೆ. ಹಾಗೆ ಏಳನೆಯದು, ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗಂಚಿನಲ್ಲಿರುವ ತೋಟಗಳಿಂದ ಆಗಾಗ್ಗೆ ಅಷ್ಟಿಷ್ಟು ತೆಂಗಿನಕಾಯಿ, ಸೌದೆ, ಕಟ್ಟಿಗೆಗಳನ್ನು ತಂದು ಕುದುಪನ ದಿಟ್ಟಿಗೆ ಅವನ್ನೆಲ್ಲ ಬೀಳಿಸುತ್ತಿಲ್ಲವೇ? ದಣಿಗಳ ಬೆಳ್ಳಿ ಲೋಟ ಗದ್ಯದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸ್ತವೆ ಅಂತಂದರೆ ಅದು ಕುಟುಂಬದ ಬಗ್ಗೆ, ಯಾರು ಕುದುಪನ ಕುಟುಂಬದ ಬಗ್ಗೆ ಒಳಗೆ ಇದ್ದಂತಹ ಒಂದು ಕಾಳಜಿಯನ್ನು ತಿಳಿಸುತ್ತೆ. ಇನ್ನು ಎಂಟನೆಯ ಒಂದು ಮಲ್ಟಿಪಲ್ ಕ್ವಶನ್ನು, ನಿರೂಪಕರ ಗೆಳೆಯ ಪ್ರಕಾಶ್ ಯಾರು ಅಂತಂದರೆ ಅದು ಇಕಲಾಜಿಸ್ಟ್ ಗೆಳೆಯ. ಇನ್ನು ಒಂಬತ್ತನೆಯ ಪ್ರಶ್ನೆ, ಅಲ್ರಿ ನಾಗರಾಜ್, ಇವು ಯಾವುದಾದ್ರೂ ತೀರ್ಮಾನ ಆಗೋ ಕೇಸ್ಗಳೇನ್ರಿ, ನೀವು ಬೇರೆ ಡಿಪಾರ್ಟ್ಮೆಂಟಿಗೆ ಬುದ್ಧಿ ಕಲಿಸ್ತೀನಿ ಅಂದ್ರಲ್ಲ, ಹಾಗೆ ಅವರೂ ನಿಮಗೆ ಕಲಿಸ್ಬೇಕು ಅಂತಿದ್ದಾರೆ, ಕಲಿಯೋದಕ್ಕೆ ಯಾರಾದರೂ ತಯಾರಿದ್ರೆ ತಾನೇ ಕೇಸ್ ತೀರ್ಮಾನ ಆಗೋದು. ಹೀಗೆಂದು ನಿರೂಪಕರು ನಾಗರಾಜನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವಂತಹ ಭಾವ ಏನು ಅಂದರೆ ಡಿಪಾರ್ಟ್ಮೆಂಟ್ಗಳ ಮಧ್ಯೆ ಹೊಂದಾಣಿಕೆಯ ಕೊರತೆ ಇರುವಂತಹದ್ದು. ಇನ್ನು ನಾಗರಾಜ ಕೋವಿಡಿದು ಕುಳಿತಿದ್ದು ಎಲ್ಲಿ ಅಂದರೆ ಅದು ಶಿಕಾರಿ ಗಂಡಿಯಲ್ಲಿ. ಇನ್ನು ಎರಡನೇದು ಆ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು ಹನ್ನೊಂದನೆಯ ಪ್ರಶ್ನೆ ಅಂದರೆ ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದವನ್ನು ತುಂಬಿರಿ ಅಂತ ಇದೆಯಲ್ಲ, ಅದಕ್ಕೆ ಹನ್ನೊಂದನೆಯ ಪ್ರಶ್ನೆ, ವಾಲ್ಪರೈಗೆ ದುರಂತದ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬರ್ತವೆ ಅಂದರೆ ಅದು ಚಹಾ ಗಿಡದ ರೂಪದಲ್ಲಿ ಬರ್ತವೆ. ಇನ್ನು ಭೂಮಿಯ ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್ ಆಗಿ ಉಳಿತಾರೆ ಅಂದರೆ ಅದು ದ್ವೀಪಜೀವಿಗಳಾಗಿ ಉಳಿತಾರೆ. ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಯಾರು ಅಂತಂದರೆ ಅದು ಮಗು. ಹಾಗೆ ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶನಿಗೆ ಹೇಳ್ತಾನೆ ಅಂದರೆ ವಾತ್ಸಾಯನಿಗೆ ಹೇಳ್ತಾನೆ. ಇನ್ನು ವೀರೇಂದ್ರ ಸಿಂಪಿಯವರು ಹೇಳುವ ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಏನು ಅಂದರೆ ಅದು ಚಂದ್ರಭವನ. ಇನ್ನು ಇಮೇಲ್ನಲ್ಲಿರುವಂತಹದ್ದು ಹೊಂದಿಸಿ ಬರೆಯಿರಿದೆ ಪುರಂದರದಾಸ. ಪುರಂದರದಾಸರಿಗೆ ಸರಿಯಾದಂತಹದ್ದು ಅದು ಕೀರ್ತನೆಗಳನ್ನು ರಚಿಸಿದ್ದಾರೆ. ಇನ್ನು ಬೆಳಗು ಜಾವ ಅನ್ನುವಂತಹ ಪದ್ಯ ಮುಕ್ತಕಂಠ ಅನ್ನುವಂತಹ ಒಂದು ಆಕರ ಗ್ರಂಥ. ಶಿಲುಬೆಗೆ ಏರಿದ್ದಾನೆ ಅನ್ನುವಂಥದ್ದನ್ನು ಬರೆದಿರುವಂಥವ್ರು ಕೆ ಎಸ್ ನಿಸಾರ್ ಅಹಮದ್ರವರು. ಚಿಟ್ಟೆ ಮತ್ತು ಜೀವಯಾನ ಅನ್ನುವಂಥದ್ದು ಒಂದು ಆಕರ ಗ್ರಂಥ. ಅದು ಇದು ಹತ್ತಿ ಚಿತ್ತ ಮತ್ತು ಅನ್ನುವಂತಹ ಒಂದು ಪದ್ಯವನ್ನು ಚಿಟ್ಟೆ ಮತ್ತು ಜೀವಯಾನ ಅನ್ನುವಂತಹ ಒಂದು ಆಕರ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಸುಕನ್ಯಾ ಮಾರುತಿಯವರು ರಚಿಸಿರುವಂತಹದ್ದು ಒಮ್ಮೆ ನಗುತ್ತೇನೆ ಅನ್ನುವಂಥದ್ದು. ಹಾಗೆ ಮುಂದಿನದು ಆ ವಿಭಾಗಕ್ಕೆ ಸಂಬಂಧಿಸಿರುವಂತಹದ್ದು ಪ್ರಶ್ನೆ, ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ? ಎರಡು ಅಂಕದ ಪ್ರಶ್ನೋತ್ತರಗಳು ಇವು. ಯುದ್ಧದಲ್ಲಿ ರಾಮಲಕ್ಷ್ಮಣರನ್ನು ಪರಾಜಯಗೊಳಿಸಿ ಸೀತೆಯನ್ನು ಅವರು ಒಪ್ಪಿಸುವೆನೆಂದು ತೀರ್ಮಾನಿಸ್ತಾರೆ. ಹಾಗೆ ಮುಂದಿನದು ಗಂಡರೈವರು ಮೂರು ಲೋಕದ ಗಂಡರಾರು ತಿಳಿಸಿ ಅಂತ ಕೇಳಿದರೆ ಅದು ಪಾಂಡವರು ಆದಂತಹ ಧರ್ಮರಾಯ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರು. ಹಾಗೆ ಹತ್ತೊಂಬತ್ತನೇದು ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನು ಹೇಳ್ತಾರೆ ಅಂತಂದರೆ, ಕತ್ತಲನ್ನು ನೀಗಿಕೊಂಡು ಬಾನು ಮತ್ತೆ ಪ್ರಕಾಶಮಾನವಾಗಿ ಹೊಳಿತದೆ, ಒಣಗಿದ ಮರ ಪುನಃ ಚಿಗುರ್ತದೆ ಅಂತ ಹೇಳ್ಬಿಟ್ಟು ಕವಿ ಬಾನು ಮತ್ತು ಮರಗಳ ನಿತ್ಯ ನೂತನತೆಯನ್ನು ಸಾರ್ತಾರೆ. ಇನ್ನು ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷವನ್ನು ತಾಳಿವೆ ಅನ್ನುವಂಥದ್ದು, ಅದು ವೇಷ ಮರೆಸಿ ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರಾನೇಡ್ಗಳ ರೂಪದಲ್ಲಿ ಇವೆ ಅನ್ನುವಂತಹದ್ದು. ಹಾಗೆ ಆನಲ್ಲಿರುವಂಥದ್ದು ಆ ವಿಭಾಗದಲ್ಲಿ ಮತ್ತೊಂದು ಆ ಅದು ಗದ್ಯಗಳಿಗೆ ಸಂಬಂಧಿಸಿರುವಂತಹ ಒಂದು ಎರಡು ಅಂಕದ ಪ್ರಶ್ನೋತ್ತರಗಳು. ಹೆಂಡತಿ ಸಿದ್ಲಿಂಗಿ ಏನು ಹೇಳ್ತಲೇ ಇದ್ಲು ಅಂದರೆ, ಮಗುವಿನ ಕೆಮ್ಮು ಹೋಗ್ತಲೇ ಇಲ್ಲ, ಶಿವನೂರು ಸ್ವಾಮಿಗಳಿಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಹೆಂಡತಿ ಸಿದ್ಲಿಂಗಿ ಯಾಕೆ ಹೇಳ್ತಾನೆ ಇದ್ಲು. ಹಾಗೆ ಕನ್ನಡದ ಬಗ್ಗೆ ಮಾತನಾಡಲು ನಾವು ಯೋಗ್ಯತೆ ಗಳಿಸುವುದು ಯಾವಾಗ ಅಂತ ಕೇಳಿದರೆ, ನಮ್ಮ ಮಕ್ಕಳನ್ನು ಯಾವ ಶಾಲೆಗಳೇ ಓದಿಸ್ತಾ ಇದ್ದೇವೆ, ಯಾವ ಪತ್ರಿಕೆಯನ್ನು ಓದ್ತಾ ಇದ್ದೇವೆ, ನಾವು ನೋಡುವುದು ಯಾವ ಸಿನಿಮಾಗಳನ್ನು, ಹಾಗೆ ನಮ್ಮ ಮನೆಯ ಬೋರ್ಡು ಯಾವ ಭಾಷೆಯಲ್ಲಿದೆ, ಬ್ಯಾಂಕ್ ಚೆಕ್ ಬರೆಯುವುದು ಕನ್ನಡದಲ್ಲೇ, ನಾವು ಬರೆಯುವ ಕಾಗದ ಪತ್ರಗಳಲ್ಲಿ ಎಷ್ಟು ಭಾಗ ಕನ್ನಡದಲ್ಲಿದೆ, ಈ ಪ್ರಶ್ನೆಗಳ ಉತ್ತರ ನಮ್ಮನ್ನು ಚುಚ್ಚದಿದ್ದರೆ ಅನ್ನುವಂತಹದ್ದು. ಹಾಗೆ ಇಪ್ಪತ್ತ್ಮೂರನೆಯ ಪ್ರಶ್ನೆ, ಕಲಾಮೇಶ್ವರು ಹೇಳಿದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು ಅಂತ ಇದೆ. ಅದು ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ ಅಂದರೆ ತಿಳುವಳಿಕೆ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವಂತಹ ಛಲ. ಹಾಗೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ರೋಗಿಗಳ ಹಾಗೂ ಪಥ್ಯ ಮಾಡುವವರ ಜಿದ್ದು ಎಂತಹದ್ದು ಅನ್ನುವಂತಹದ್ದು ಪ್ರಶ್ನೆ. ಹಾಗೂ ಸಾಯ್ತೇವೆ, ಹೀಗೂ ಸಾಯ್ತೇವೆ, ಕರೆದದ್ದನ್ನು ತಿಂದು ಸಾಯ್ತೇವೆ ಅನ್ನುವಂತಹದ್ದು ಇವರ ಜಿದ್ದು. ಹಾಗೆ ಮುಂದಿನದು ಪದ್ಯಗಳಿಗೆ ಮತ್ತು ಗದ್ಯಗಳಿಗೆ ಆಯಿತು. ಇದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹ ಎರಡು ಅಂಕದ ಪ್ರಶ್ನೆಗಳು. ಇಪ್ಪತ್ತೈದನೇದು, ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕ್ತಾನೆ ಅನ್ನುವಂಥದ್ದು. ಮಠದಲ್ಲಿ ಬರೀ ಒಣ ಹುಲ್ಲು ಮೊಸರನ್ನ ತಿಂದು ಸೊರಗಿದ್ದಂತಹ ಆನೆಗೆ ಕೃಷ್ಣೇಗೌಡ ಬೈನೆ ಸೊಪ್ಪು, ಹಸಿ ಹುಲ್ಲು, ಹಿಂಡಿ, ಬೆಲ್ಲ, ಗೆಣಸು ಎಲ್ಲ ಕೊಟ್ಟು ಪಕಡೋದಸ್ತಾಗಿ ಬೆಳೆಸಿರ್ತಾನೆ. ಹಾಗೆ ಇಪ್ಪತ್ತಾರನೆಯ ಪ್ರಶ್ನೆ, ದುರ್ಗಪ್ಪ ಏಕೆ ಬಂದಿರಬಹುದು ಅಂತ ಹೇಳ್ಬಿಟ್ಟು ನಿರೂಪಕರು ಯೋಚಿಸ್ತಾರೆ ಅಂತಂದರೆ, ಏನೋ ಇನಾಮು ಕೇಳಲೋ ಅಥವಾ ಚಂದ ವಸೂಲಿಗೋ, ಇಲ್ಲವೇ ಮನೆ ಉಪಯೋಗಕ್ಕೆ ಕಾಫಿ ಬೀಜವನ್ನೋ ಇಲ್ಲ ಏಲಕ್ಕಿಯನ್ನೋ ಕೇಳಲು ಬಂದಿರಬಹುದು ಅಂತ ನಿರೂಪಕರು ಯೋಚಿಸ್ತಾರೆ.
ಹಾಗೆ ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತೇಳನೆಯದು, ನಾಯನ್ನು ಕೊಲ್ಲದೆ ನೌಕರರು ಸುಳ್ಳು ಹೇಳಿರುವವರೆಂದು ನಿರೂಪಕರು ಯಾವ ಸಲಹೆಯನ್ನು ನೀಡ್ತಾರೆ ಅಂತ ಅಂದಾಗ ಅವರು ನೋಡಿ, ನಿಮ್ಮ ನೌಕರರು ಒಂದೇ ಒಂದು ನಾಯಿಯನ್ನು ಕೊಲ್ಲದೆ ನಿಮಗೆ ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ ಖಾನ್ ಸಾಹೇಬ್, ಇನ್ನು ಮುಂದೆ ನಾಯಿ ಕೊಂದರೆ ನಾಯಿ ಬಾಲ ತೊಗೊಂಡು ಬಂದು ತೋರಿಸ್ಬೇಕು ಅಂತ ಹೇಳಿ ಅವರ ಲೆಕ್ಕ ಸುಳ್ಳೋ ನಿಜವೋ ಅಂತ ನಿಮಗೆ ಗೊತ್ತಾಗ್ತತೆ ಅಂತ ಹೇಳ್ಬಿಟ್ಟು ಅವರು ಸಲಹೆಯನ್ನು ನೀಡಿದರು. ಇನ್ನು ಇಪ್ಪತ್ತೆಂಟನೆಯ ಪ್ರಶ್ನೆ, ಅರಣ್ಯ ಇಲಾಖೆಯವರು ನಾಗರಾಜನನ್ನ ಕುರಿತು ಏನೆಂತ ಜಾಹೀರಾತು ನೀಡ್ತಾರೆ ಅಂತಂದರೆ, ಮನೆಯವರು, ಮೇಲಾಧಿಕಾರಿಗಳು ಹಾಗೂ ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿದ್ದಾರೆಂದು ನಿನ್ನ ವಿರುದ್ಧ ಯಾವುದೇ ಕ್ರಮ ಅಥವಾ ಶೋಕಾಸ್ ನೋಟಿಸ್ ಅಥವಾ ತನಿಖೆ ನಡೆಸೋದಿಲ್ಲ ಅಂತ ಹೇಳ್ಬಿಟ್ಟು, ಹಾಗೆ ಈ ಮನವಿ ನೋಡಿದ ಕೂಡಲೇ ಎಲ್ಲಿದ್ರೂ ಹಿಂತಿರುಗಿ ಬರ್ತಕ್ಕದ್ದು ಅಂತ ಹೇಳ್ಬಿಟ್ಟು ಜಾಹೀರಾತನ್ನು ನೀಡ್ತಾರೆ. ಹಾಗೆ ಮುಂದಿನದು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಇದು ಸಂದರ್ಭದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯುವಂತಹದ್ದು. ಇದು ಪದ್ಯಗಳಿಗೆ ಸಂ ಸಂಬಂಧಿಸಿರುವಂಥದ್ದು. ಇಪ್ಪತ್ತೊಂಬತ್ತನೇದು ನೀತಂಪ ನನ್ನ ತವರಿಗೆ ಅನ್ನುವಂಥದ್ದು. ಈ ಒಂದು ಪದ್ಯವನ್ನು ಹಬ್ಬಲಿಯವರ ರಸಬಳ್ಳಿ ಅನ್ನುವಂತಹ ಒಂದು ಜನಪದ ಗೀತೆಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೋಡಿ, ಇದನ್ನು ನಿಮಗೆ ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೂ ಕೂಡ ಇದನ್ನು ಗಮನಿಸ್ಬಿಟ್ಟು ನಿಮಗೆ ಅಂಕಗಳನ್ನು ಕೊಡ್ತಾರೆ. ತಾಯಿ ಮತ್ತು ತವರಿನ ಬಗ್ಗೆ ಮನದುಂಬಿ ಮಾತನಾಡುವಂತಹ ಜನಪದ ಗರತಿ ಬೇಸಿಗೆಯಲ್ಲಿ ಬೇವಿನ ಮರ ತಂಪು, ಭೀಮರತಿ ಎಂಬ ಹೊಳೆ ತಂಪು, ಹಾಗೆ ತನ್ನ ತವರಿಗೆ ಹಡೆದವ್ವ ತಂಪು ಅಂತ ಹೇಳುವಂತಹ ಸಂದರ್ಭ ಇದಾಗಿದೆ. ಹಾಗೆ ಮುಂದಿನ ಪ್ರಶ್ನೆ ಮೂವತ್ತನೇದು, ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು ಅನ್ನುವಂಥದ್ದು. ಈ ಒಂದು ಪದ್ಯವನ್ನು ಮುಂಬೈ ಜಾತಕ ಅನ್ನುವಂತಹ ಒಂದು ಪದ್ಯದಿಂದ ಈ ಒಂದು ವಾಕ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಒಂದು ಪದ್ಯವನ್ನು ರಚಿಸಿದಂತಹವರು ಜಿ ಎಸ್ ಶಿವರುದ್ರಪ್ಪನವರು. ಇನ್ನು ಸಂದರ್ಭವನ್ನು ನೋಡೋದಾದರೆ, ನಗರೀಕರಣದಲ್ಲಿ ಮಗುವಿನ ಕಲಿಕೆಯ ಕುರಿತು ಪ್ರತಿಕ್ರಿಯಿಸುವಂತಹ ಸಂದರ್ಭ ಇದು. ಶಾಲಾ ಕಾಲೇಜುಗಳು ಕಲಿಸಿದ್ದು ಬೀದಿ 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 ಬದಿಯ ಜಾಹೀರಾತು ತಲೆಗೆ ತುರುಕಿದ್ದು ರೇಡಿಯೋ ಸಿಲೋನ್ ವಿಭಾಗದ ಶಿಫಾರಸು ಬಿಟ್ಟರೆ ಮಗು ತಾನಾಗೆ ಕಲಿತಿದ್ದು ಕಡಿಮೆ. ನಗರ ಜೀವನದ ಯಾಂತ್ರಿಕ ಬದುಕಿನಲ್ಲಿ ಮಗುವಿನ ಸ್ವಯಂ ಕಲಿಕೆಯ ಅವಕಾಶದ ಕೊರತೆಯನ್ನು ಬೇಕಿದ್ದನ್ನು ಬೇಡದಿದ್ದನ್ನು ತಲೆಗೆ ತುಂಬುತ್ತಿರುವಂತಹ ಜಾಹೀರಾತುಗಳನ್ನು ಕುರಿತು ಯೋಚಿಸುವಂತಹ ಸಂದರ್ಭ ಇದಾಗಿದೆ. ಹಾಗೆ ಮುಂದಿನದು ಮಾತೇ ಮರೆತು ಹೋಗಿದೆ ಕಣೆ ಅನ್ನುವಂತಹ ಒಂದು ಸಂದರ್ಭದ ವಾಕ್ಯಕ್ಕೆ ಉತ್ತರ. ಈ ಒಂದು ಪದ್ಯವನ್ನು, ಇದು ಒಂದು ವಾಕ್ಯವನ್ನು ಒಂದು ಹೂವು ಹೆಚ್ಚಿಗೆ ಇಡುತ್ತೀನಿ ಅನ್ನುವಂತಹ ಒಂದು ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಒಂದು ಪದ್ಯವನ್ನು ರಚಿಸಿದಂಥವರು ಲಲಿತಾ ಸಿದ್ದಬಸವಯ್ಯ ಅವರು. ಒಂದು ಸಂದರ್ಭವನ್ನು ನೋಡೋದಾದರೆ, ಕಿರಿಮಗನೊಟ್ಟಿಗೆ ಅಸ್ಸಾಮಿನಲ್ಲಿರುವಂತಹ ಮುದುಕನಿಗೆ ಅಲ್ಲಿಯ ಭಾಷೆ ಸ್ವಲ್ಪವೂ ಬರೋದು. ಮಗ ಮತ್ತು ಸೊಸೆ ಬೆಳಗ್ಗೆ ಒಂಬತ್ತಕ್ಕೆ ಮನೆ ಬಿಟ್ಟರೆ ಹಿಂತಿರುಗುವುದು ರಾತ್ರಿಯೇ. ಯಾರೊಟ್ಟಿಗೂ ಮಾತನಾಡಲು ಅವಕಾಶವಿಲ್ಲದ ಮುದುಕ ಮುದುಕಿಗೆ ಫೋನ್ ಮಾಡಿ ತನ್ನ ಕಷ್ಟವನ್ನು ಹೇಳಿಕೊಳ್ಳುವಂತಹ ಸಂದರ್ಭ. ಹಾಗೆ ಇದು ಸ್ವಾರಸ್ಯದ ಜೊತೆ ಅಂದರೆ ಹಿರಿಜೀವಿಗಳ ತಳಮಳದ ಆತಂಕವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಹಾಗೆ ಮೂವತ್ತೆಂಟ ಮೂವತ್ತ ಎರಡನೆಯ ಪ್ರಶ್ನೆ, ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಆಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಗದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಲೇಖಕರು ಕೃಪಾಕರ ಸೇನಾನಿ ಹಾಗೆ ಕೆ ಪುಟ್ಟಸ್ವಾಮಿ ಅವರು. ಮಾನವ ಕೇಂದ್ರಿತ ಅಭಿವೃದ್ಧಿ ಅಲ್ಲಿಯ ಜೀವ ಸಂಕುಲಗಳ ಮೇಲೆ ಮಾನವ ಕೇಂದ್ರಿತ ಅಭಿವೃದ್ಧಿಯ ಬೀರಬಹುದಾದಂತಹ ದುಷ್ಪರಿಣಾಮಗಳು, ಆಡು ಹಕ್ಕಿಗಳಾದಂತಹ ವಿಜಲಿಂಗ್ ಟ್ರಸ್ಟ್ಗಳು ದುರಂತದ ಬದುಕನ್ನು ಪ್ರತಾ ಪ್ರಸ್ತಾಪಿಸ್ತಾ ತಮ್ಮ ನೋವಿನ ನಡುವೆಯೂ ಮುಂಜಾನೆ ಬೇಗನೆ ಎದ್ದು ರಾಗವಾಗಿ ಹಾಡುವುದನ್ನು ಮಾತ್ರ ಬಿಟ್ಟಿಲ್ಲ ಎಂದು ಹೇಳಿದಂತಹ ಸಂದರ್ಭ ಇದಾಗಿದೆ. ಹಾಗೆ ಮೂವತ್ತ್ಮೂರನೇದು ಪ್ರಶ್ನೆ, ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು ಅನ್ನುವಂಥದ್ದು. ಇದು ಒಂದು ಆಯ್ಕೆಯನ್ನು ನೋಡೋದಾದರೆ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹ ಒಂದು ಗದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದನ್ನು ರಚಿಸಿದಂತಹವರು ನೇಮಿಚಂದ್ರ, ಗದ್ಯವನ್ನು ರಚಿಸಿದಂಥವರು ನೇಮಿಚಂದ್ರ ಅವರು. ಬದುಕು ಸದಾ ಅದೃಷ್ಟಗಳನ್ನೇ ನಮ್ಮತ್ತ ಎಸೆದಿದ್ರೂ ಬದುಕು ನೂರು ಸಾವಿರ ಅವಕಾಶಗಳನ್ನು ತೆರೆದಿರ್ತದೆ ಅಂತ ಹೇಳ್ತಾ ಹತ್ತನೇ ತರಗತಿ ಓದಿದ್ದಂತಹ ಚಿಕ್ಕ ಮಕ್ಕಳ ತಾಯಿ ಹಾಗೂ ಕ್ರೌರ್ಯ ಹಿಂಸೆಯ ಮದುವೆಯಲ್ಲಿ ಸಿಲುಕಿದ್ದ ನಲವತ್ತರ ಹರೆಯದ ಪ್ಲೇವಿಯ ಅದೆಲ್ಲವನ್ನ ಮೆಟ್ಟಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದದ್ದನ್ನು ಹೇಳುವಂತಹ ಸಂದರ್ಭ ಇದಾಗಿದೆ. ಇಲ್ಲಿನ ಸ್ವಾರಸ್ಯ ನೋಡಿದ್ರೆ ಎಂಥದ್ದೋ ಪರಿಸ್ಥಿತಿಯಲ್ಲೂ ನಮ್ಮೆದುರು ಆಯ್ಕೆಗಳಿರ್ತವೆ ಎಂಬುದನ್ನು ತಿಳಿಸುವಂತಹ ಸೂಕ್ತವಾದ ನಿದರ್ಶನವನ್ನು ನೋಡಬಹುದಾಗಿದೆ. ಹಾಗೆ ಮೂವತ್ತ್ನಾಲ್ಕನೆಯ ಪ್ರಶ್ನೆ, ನೀರಿಳಿಯದ ಗಂಟಲೊಳು ಕಡುಬಂ ತುರುಕಿದಂತಾಯಿತು ಅನ್ನುವಂತಹದ್ದು. ಒಂದು ಆಯ್ಕೆಯನ್ನು ತಿರುಳ್ಗನ್ನಡದ ಬೆಳ್ನುಡಿ ಎನ್ನುವಂತಹ ಒಂದು ಗದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಲೇಖಕರು ಮುದ್ದಣ್ಣ ಅವರು. ಇನ್ನು ಕ್ಲಿಷ್ಟ ಸಂಸ್ಕೃತ ವಾಕ್ಯ ರಚನೆಯ ಬಗ್ಗೆ ವಿರೋಧಿಸ್ತಾ ಮನೋರಮೆ ಮುದ್ದಣ್ಣನಿಗೆ ಕನ್ನಡದ ಸೊಗಸನ್ನೇ ಸರಿಯಾಗಿ ತಿಳಿಯಲು ಸಮರ್ಥಳಲ್ಲದ ತನಗೆ ಸಂಸ್ಕೃತ ಶಬ್ದ ಸರಣಿ ನೀರಿಳಿಯದ ಗಂಟಲಲ್ಲಿ ಕಡುಬನ್ನು ತುರುಕಿದಂತೆ ಅಂತ ಹೇಳುವಂತಹ ಸಂದರ್ಭ. ಇಲ್ಲಿ ಸರಳ ಗದ್ಯ ಕನ್ನಡ ಕಸ್ತೂರಿಯಲ್ಲಿ ಕಾವ್ಯದ ನಿರೀಕ್ಷೆಯನ್ನು ಕಾಣಬಹುದಾಗಿದೆ. ಹಾಗೆ ಮೂವತ್ತ ಐದನೆಯದು, ಇವು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹವುಗಳು. ಪ್ರಶ್ನೆ, ಡ್ರೈವರಣ್ಣ ಎತ್ಲಾಗಿ ಹೋದ, ಎಲ್ ಇಲ್ಲೇ ಇದ್ನಲ್ಲ ಅನ್ನುವಂತಹದ್ದು. ಈ ಒಂದು ವಾಕ್ಯವನ್ನು ಕೃಷ್ಣೇಗೌಡನ ಆನೆ ಅನ್ನುವಂತಹ ಒಂದು ದೀರ್ಘಗದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು. ವೇಲಾಯುಧನ ಆಜ್ಞೆಯಂತೆ ನಾಟಕ್ಕೆ ಕಟ್ಟಿದಂತಹ ಹಗ್ಗ ಬಿಚ್ಚದೆ ಇದ್ದ ಲಾರಿಯನ್ನು ಆನೆ ಉರುಳಿಸಿದ ಪರಿಣಾಮವಾಗಿ ಸ್ಟೇರಿಂಗ್ ಮೇಲೆ ತಲೆ ಇಟ್ಟು ಮಲಗಿದ್ದ ಡ್ರೈವರ್ ಕ್ಯಾಬಿನ್ನಲ್ಲಿದ್ದಂತಹ ಜಾಕ್ ತಲೆಯ ಮೇಲೆ ಬಿದ್ದು ಮರಣ ಹೊಂದ್ತಾನೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದಂತಹ ಕ್ಲೀನರ್ ಹಗ್ಗ ಬಿಚ್ಚುವುದನ್ನು ಬಿಟ್ಟು ಗಾಬರಿಯಿಂದ ಡ್ರೈವರನ್ನು ಹುಡುಕುವಂತಹ ಸಂದರ್ಭದ ಸ್ವಾರಸ್ಯವಾಗಿದೆ.
ಇನ್ನು ದೀರ್ಘಗದ್ಯ ಕೃಷ್ಣೇಗೌಡರ ಆನೆ ಅನ್ನುವಂಥದ್ದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರದು. ಪ್ರಶ್ನೆ, ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ ಅನ್ನುವಂತಹ ಪ್ರಶ್ನೆಗೆ ಜಂಕ್ಷನ್ ಬಾಕ್ಸ್ ಇದ್ದ ಹದಿನೇಳನೇ ಕಂಬದ ಮೇಲೆ ತಿಪ್ಪಣ್ಣ ಕುಳಿತಿದ್ನೋ ಕಂಡು ಕೂಗಿ ಕರೆದರೂ ಮಾತಿಲ್ಲದ್ದರಿಂದ ರಮೇಶ್ ಬಾಬು ಹೇಳಿಕೆಯಂತೆ ಕಂಬ ಹತ್ತಿ ನೋಡಲು ಹೋಗ್ತಾರೆ. ಲೈನ್ಮನ್ ಶಂಕರಪ್ಪ ಕಂಬ ಅರ್ಧ ಹತ್ತುತ್ತಿದ್ದಂತೆ ಸಿಡಿಲು ಹೊಡೆದಂತಾಗಿ ಜಾರಿ ದೊಪ್ಪನ ಕೆಳಗೆ ಬಿದ್ದು ಭೂತದರ್ಶನವಾದವನಂತೆ ದೂರ ನಿಂತು ರಮೇಶ್ ಬಾಬುಗೆ ಕಂಬದಲ್ಲಿ ಏನೋ ಸೇರಿಕೊಂಡಿದೆ ಅಂತ ಹೇಳುವಂತಹ ಸಂದರ್ಭ ಇದಾಗಿದೆ. ಇನ್ನು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು ಇವು ನಾಲ್ಕು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ, ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ನಿರೂಪಿಸ್ತಾರೆ ಅನ್ನುವಂಥದ್ದು. ತನಗೆ ಬಹುರೂಪಿಣಿ ವಿದ್ಯೆ ಸಿದ್ಧಿಸಿದೆ, ರಾಮ ಲಕ್ಷ್ಮಣರನ್ನು ಕೊಲ್ಲುವೆ, ತನಗೆ ಸೀತೆ ಒಲಿಬೇಕೆಂಬ ರಾವಣನ ಮಾತಿನಿಂದ ನನ್ನ ಮೇಲೆ ಕರುಣೆ ತೋರುವೆಯಾದರೆ ಸಮರದಲ್ಲಿ ರಘುತನೂಜನ ಆಯಸ್ಸು ಪ್ರಾಣ ಇರುವವರೆಗೂ ಕೂಡ ಬರಬೇಡ ಎಂದೆನ್ನುತ್ತಾ ಮೂರ್ಛಿತಳಾದಂತಹ ಸೀತೆಯ ದೀನಾವಸ್ಥೆಯನ್ನು ನೋಡಿದ ರಾವಣನಿಗೆ ಅನುಕಂಪ ಹುಟ್ಟಿ ಕದಡಿದ ನೀರು ತಿಳಿಯಾಗುವ ಹಾಗೆ ಸೀತೆಯ ಮೇಲೆ ವೈರಾಗ್ಯ ಮೂಡಿತು. ಶ್ರೇಷ್ಠವಾದವರಲ್ಲಿ ನಿಷ್ಕಲ್ಮಶವಾದ ಪ್ರೀತಿ ಹುಟ್ಟುವಂತಹ ರೀತಿ ಇದು ಅಂತ ಹೇಳಿರುವಂತಹದ್ದನ್ನು ನೋಡ್ಬೋದು. ಇನ್ನು ಮೂವತ್ತೆಂಟನೆಯ ಪ್ರಶ್ನೆ, ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂದು ಬಸವಣ್ಣ ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸ್ತಾರೆ ಅಂತಂದರೆ, ಸಂಪತ್ತಿದ್ದು ಆಯುಷ್ಯವಿಲ್ಲದಿದ್ದರೆ ಫಲವಿಲ್ಲ, ಹೇಡಿಯು ಕೈಯಲ್ಲಿ ಚಂದ್ರಾಯುಧವಿದ್ದಂತಹ ಪ್ರಬಲ ಅಸ್ತ್ರವಿದ್ದರೂ ನಿಷ್ಪ್ರಯೋಜಕ, ಹುಟ್ಟು ಕುರುಡನ ಕೈಯಲ್ಲಿ ಕನ್ನಡಿ ಇದ್ದರೆ ಫಲವಿಲ್ಲ, ಮಂಗನ ಕೈಯ ಮಾಣಿಕ್ಯ ಅಪಮೌಲ್ಯಗೊಂಡಂತೆ ಶಿವಪಥವನ್ನರಿಯುವ ಸಂಕಲ್ಪ ಬಲ ನಿಜಭಕ್ತನ ಮೂಲ ಗುಣವಾಗಬೇಕು ಎಂಬುದನ್ನು ಬಸವಣ್ಣ ಪ್ರತಿಪಾದಿಸ. ಇನ್ನು ಮೂವತ್ತೊಂಬತ್ತನೆಯ ಪ್ರಶ್ನೆ, ದ್ರೌಪದಿಯ ಅವಮಾನಕ್ಕೊಳಗಾದಂತಹ ಮೂರು ಪ್ರಸಂಗಗಳನ್ನು ವಿವರಿಸಿ ಅಂತ ಕೇಳಿದರೆ, ಅದು ಕೌರವನು ಮುಂದೆಲೆ ಹಿಡಿದೆಳೆಸಿ ರಾಜಸಭೆಗೆ ತಂದಿದ್ದು, ಸೈಂಧವನು ಅರಣ್ಯವಾಸದಲ್ಲಿರುವಾಗ ಎಳೆದೊಯ್ಯಲು ಯತ್ನಿಸಿದ್ದು, ಈಗ ಕೀಚಕನೆಂಬ ಕುನಿಯು ಕಾಲಿಂದ ಒದೆದು ಅಪಮಾನಿಸಿದ್ದು. ಈ ಮೂರು ಅಪ ಅವಮಾನಗಳೇ ಸಾಕೆಂದು ದ್ರೌಪದಿಯು ಭೀಮನ ಬಳಿ ದುಃಖ ತೋಡಿಕೊಳ್ಳುವಂತಹ ಬಗೆಯ ಒಂದು ವಿವರವಾಗಿದೆ. ಹಾಗೆ ನಲವತ್ತನೆಯ ಒಂದು ಪ್ರಶ್ನೆ, ಇದು ಒಂದು ಪ್ರಶ್ನೆ, ಇರಿಯಲ್ ಬಲ್ಲೊಡೆ ವೀರನಾಗು ಧರೆಯೋಳ್ ನಾನಾ ಚಮತ್ಕಾರಮಂ ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು ವಿಭುವಾಗರೆಂದೊಡಂ ಕೋಪಮಂ ತೊರೆಯಲ್ ಬಲ್ಲೊಡೆ ಯೋಗಿಯಪ್ಪುದರಿ ಷಡ್ವರ್ಗಗಳಂ ಗೆಲ್ಲುಡೆ ತೆರ ಬಲ್ಲರ್ಪುಡೆಯಪ್ಪುದೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಈ ಮೇಲಿನ ಪದ್ಯ ಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ ಪ್ರಶ್ನೆಯನ್ನು ನೋಡೋಣ. ವೀರನಾದವನು ಏನನ್ನ ಬಲ್ಲವನಾಗಿರಬೇಕು? ವೀರನಾದಂತಹವನು ಕೊಲ್ಲುವುದನ್ನು ಅಂದರೆ ಈರಿಯಲು ಬಲ್ಲವನಾಗಿರಬೇಕು. ಹಾಗೆ ಯಾರನ್ನ ಯೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತಂದರೆ ಹರಿಷಡ್ವರ್ಗಗಳನ್ನು ಅಂದರೆ ಕಾಮ, ಕ್ರೋಧ, ಲೋಭ, ಮದ, ಮತ್ಸರಗಳನ್ನು ತೊರೆದಂಥವನಿಗೆ ಯೋಗಿ ಅಂತ ಹೇಳ್ಬಿಟ್ಟು ಕರೀತಾರೆ. ಹಾಗೆ ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕೆಂದು ಸೋಮನಾಥನು ಹೇಳ್ತಾನೆ ಅಂದರೆ, ಮಂತ್ರಿಯಾಗಲು ನಾನಾ ಚಮತ್ಕಾರಗಳನ್ನು ಬಲ್ಲವನಾಗಿರಬೇಕು. ರಾಜನಾದಂತಹವನು ಮನದಲ್ಲಿ ಕೋಪವನ್ನು ತಾಳದೆ ಸಮಚಿತ್ತ ಉಳ್ಳವನಾಗಿರಬೇಕು ಅಂತ ಹೇಳ್ತಾರೆ. ಹಾಗೆ ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿದಂತಹ ನಾಲ್ಕು ಅಂಕದ ಪ್ರಶ್ನೆಗಳು ಇದು. ಬಸಲಿಂಗ ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು ವಿವರಿಸಿ ಅಂತ ಕೇಳಿದರೆ, ಶಸ್ತ್ರಚಿಕಿತ್ಸೆಯ ನಂತರ ಬಸಲಿಂಗ ಮನೆಗೆ ಬಂದಾಗ ಹೇಗೋ ತಿಮ್ಮಪ್ಪ ಹೊಲೇರು ಅಂತ ಗೊತ್ತಾದಾಗ ಸಿದ್ಲಿಂಗಿ ದೊಡ್ಡ ರಾತಾಂತವನ್ನೇ ಎಬ್ಬಿಸ್ತಾಳೆ. ಬಸಲಿಂಗನಲ್ಲಿಯೂ ತಿಮ್ಮಪ್ಪ ತನ್ನನ್ನು ಮುಟ್ಟುವ ಮೊದಲು ತಮ್ಮ ಜಾತಿಯ ಬಗ್ಗೆ ಹೇಳಬೇಕಿತ್ತು ಎಂದು ಕ್ಷಣಕಾಲ ಅನ್ನಿಸ್ತದೆ. ತನ್ನ ಆಳ್ತನದಲ್ಲಿ ಏನೋ ಕಮ್ಮಿಯಾದಂತೆ ಭಾಸವಾಗಿ ನೊಂದ್ಕೊಂಡು ಈ ವಿಷಯವನ್ನು ಯಾರಿಗೂ ಹೇಳಬಾರ್ದು ಅಂತ ಹೇಳ್ಬಿಟ್ಟು ತೀರ್ಮಾನಿಸಿ ಸೂತಕವನ್ನು ಪರಿಹರಿಸಲು ಮೈ ತೊಳಿಬೇಕು ಅಂತ ಹೇಳ್ಬಿಟ್ಟು ತಿಮ್ಮಪ್ಪನವರ ಹಿತವಚನ ಅಸ್ಪಷ್ಟವಾಗಿ ಶುದ್ಧಿ ಎಂದು ಸಿದ್ಲಿಂಗಿ ಕಣ್ಣು ಮಾತ್ರ ನೆನೆಯದಂತೆ ಬಿಸಿ ಬಿಸಿ ನೀರು ಹೊಯ್ದು ಸ್ನಾನ ಮಾಡಿಸ್ಬಿಡ್ತಾಳೆ. ಇನ್ನು ನಲವತ್ತೆರಡನೆಯ ಪ್ರಶ್ನೆ, ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು ಅಂತ ಇದೆ. ಅದು ತನ್ನ ಬೆವರಿನ ಬೆಲೆ ಕಳೆದ ಲೋಟ, ಕಳ್ಳತನದ ಆರೋಪ, ಕುಟುಂಬಕ್ಕಾದಂತಹ ಅಪಮಾನ, ಏಟು ತಿಂದ ಗುಡ್ಡ ಸಂಕಟ ಉಂಡ ಜೀವ ವಿವೇಚನೆ ಕಳೆದುಕೊಂಡು ಹೊಳೆಯ ಆಳಮಡುವತ್ತ ಮತ್ತೆ ಬೆಳ್ಳಿ ಲೋಟವನ್ನು ಎಸಿತಾಳೆ. ಸ್ವಾಭಿಮಾನಕ್ಕೆ ಧಕ್ಕೆ, ಶೋಷಿತರ ಒಂದು ಪ್ರತಿರೋಧ. ಹಾಗೆ ಇನ್ನು ನಲವತ್ತ್ಮೂರನೆಯ ಒಂದು ಪ್ರಶ್ನೆ, ಕಾಡಾನೆಗಳ ಹಾವಳಿ ನಿರೂಪಕರ ಅನುಭವಕ್ಕೆ ಬಂದದ್ದು ಹೇಗೆ ವಿವರಿಸಿ. ಇದು ದೀರ್ಘಗದ್ಯಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳು. ಮನೆ ನಲ್ಲಿಗೆ ಹಾಕಿದಂತಹ ಪೈಪಿನಲ್ಲಿ ನೀರು ಬರುವುದು ನಿಂತಿತ್ತು. ಪೈಪು ಇಡಲು ಮಾಡಿದ್ದಂತಹ ದಾರಿ ಎಲ್ಲ ಗುಂಡಿ ಬಿದ್ದು ಪೈಪ್ಗಳು ಪುಡಿ ಪುಡಿಯಾಗಿ ಗುಂಡಿಯ ಒಳಗೆ ಹೋಗಿದ್ದು ಉಗಿದು ಹೋಗ್ಬಿಟ್ಟಿರ್ತವೆ. ಗುಂಡಿಯೊಳಗೆಲ್ಲ ನೀರು ತುಂಬಿಕೊಂಡಿದ್ದು ಆನೆ ಹೆಜ್ಜೆ ಇಟ್ಟು ಸಣ್ಣ ಸಣ್ಣ ಬಾವಿಗಳೇ ನಿರ್ಮಾಣವಾಗ್ಬಿಟ್ಟಿದ್ವು. ಹಾಗೆ ಬೇಲಿ ಹಲವೆಡೆ ಹಾಳಾಗಿತ್ತು. ಇದೆಲ್ಲದರ ವಿವರಣೆ ಇದಾಗಿದೆ. ಹಾಗೆ ನಲವತ್ನಾಲ್ಕನೆಯ ಪ್ರಶ್ನೆ, ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕೃಷ್ಣೇಗೌಡರ ಆನೆ ಕಾರಣವೇ ಅನ್ನುವಂಥದ್ದು. ಡ್ರೈವರ್ ಅಬ್ಬಾಸ್ ಲೋಡು ಲಾರಿ ಚಾಲನೆ ಮಾಡ್ಕೊಂಡು ಬರುವಾಗ ಎರಡು ದಮ್ ಬೀಡಿ ಸೇದಬೇಕೆಂಬ ಚಪಲ ಬಾಧಿಸಿ ಕ್ಲೀನರ್ ಕೃಷ್ಣನಿಗೆ ಸ್ಟೇರಿಂಗ್ ಹಿಡಿದುಕೊಳ್ಳಲು ಹೇಳ್ತಾರೆ. ಬೀಡಿ ಹಚ್ಕೊಂಡು ಒಂದು ದಮ್ ಎಳೆದು ತಲೆ ಎತ್ತುವಷ್ಟರಲ್ಲಿ ಲಾರಿ ರಸ್ತೆಯಿಂದ ಪಕ್ಕಕ್ಕೆ ಹೊರಳಿ ಎದುರಿಗಿದ್ದಂತಹ ಗೋಣಿ ಮರದತ್ತ ನುಗ್ಗಿತು. ಸ್ಟೇರಿಂಗ್ ಬಿಡುವಂತೆ ಕೃಷ್ಣನಿಗೆ ಹೇಳಿದ ಅಬ್ಬಾಸನಿಗೆ ಗಡಿಬಿಡಿಯಲ್ಲಿ ಬ್ರೇಕ್ ಹಾಕಬೇಕು ಅಂತ ನೆನಪಾಗಲೇ ಇಲ್ಲ. ಲಾರಿ ಮರಕ್ಕೆ ಗುದ್ದಿದ ಪರಿಣಾಮ ಮರದ ದಿಮ್ಮಿಗಳು ಮುನ್ನುಗ್ಗಿ ಬಂದು ದಿಮ್ಮಿ ಮತ್ತು ಮರದ ನಡುವೆ ಸಿಲುಕಿದ ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರು ಅಪ್ಪಚ್ಚಿಯಾದರು. ಹೀಗಾಗಿ ಅವರಿಬ್ಬರ ಸಾವಿಗೆ ಅಬ್ಬಾಸನ ಬೀಡಿ ಸೇದುವ ಚಪಲವೇ ಕಾರಣವಾಯಿತು, ಆನೆಯಲ್ಲ. ಹಾಗೆ ಮುಂದಿನ ಒಂದು ಮೀನು ಹೂ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ನಲವತ್ತೈದನೆಯ ಪ್ರಶ್ನೆ, ನಾನಾ ಅರ್ಥಗಳನ್ನು ಬರೆಯಿರಿ. ಭಾಷಾಭ್ಯಾಸಕ್ಕೆ ಸಂಬಂಧಿಸಿರುವಂಥದ್ದು ಎರಡು ನಾನಾರ್ಥಗಳನ್ನು ಬರೆಯಿರಿ ಅಂತ ಇದೆ. ಬಟ್ಟೆ ಅನ್ನುವಂಥದ್ದಕ್ಕೆ ವಸ್ತ್ರ ಅಂತಲೂ ಕರೀತಾರೆ, ಹಾಗೆ ದಾರಿ ಅಂತಲೂ ಕರೀತಾರೆ. ಕವಿ ಅಂದರೆ ಆವರಿಸು, ಕಾವ್ಯ ರಚನೆಕಾರ. ಅರಿ ಅಂದರೆ ವೈರಿ, ಹಾಗೆ ತಿಳುವಳಿಕೆ. ಇನ್ನು ನಲವತ್ತಾರನೇದು ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ ಅಂತ ಕೇಳಿದರೆ ಅದು ಕಲಿ ಭೀಮ ಅನ್ನುವಂಥದ್ರಲ್ಲಿ ಕಲಿ ಅನ್ನುವಂಥದ್ದು ಗುಣವಾಚಕ, ಗಟ್ಟಿಪಾದ ಅನ್ನುವಂಥದ್ರಲ್ಲಿ ಗಟ್ಟಿ ಅನ್ನುವಂಥದ್ದು ಗುಣವಾಚಕ, ಇನ್ನು ಶ್ರೇಷ್ಠ ವಿಜ್ಞಾನಿ ಅನ್ನುವಂಥದ್ರಲ್ಲಿ ಶ್ರೇಷ್ಠ ಗುಣವಾಚಕ. ಇನ್ನು ನಲವತ್ತೇಳನೆಯ ಪ್ರಶ್ನೆ, ಎರಡು ಪದಗಳ ತದ್ಭವ ರೂಪವನ್ನು ಬರೆಯಿರಿ ಅಂತ ಕೇಳಿದರೆ ಯೋಗಿ ಅನ್ನುವಂಥದ್ದಕ್ಕೆ ಜೋಗಿ, ಪರಕಿಸು ಅನ್ನುವಂಥ ಪರೀಕ್ಷಿಸು ಅನ್ನುವಂಥದ್ದಕ್ಕೆ ಪರಕಿಸು, ಹಾಗೆ ಯಶ ಅನ್ನುವಂಥದ್ದಕ್ಕೆ ಜಸ. ನಲವತ್ತೆಂಟನೆಯ ಪ್ರಶ್ನೆ, ಎರಡು ಕ್ರಿಯಾಪದಗಳ ಧಾತುಗಳನ್ನು ಗುರುತಿಸಿ ಅಂತ ಕೇಳಿದ್ದಾನೆ. ಓದಿದನು ಅನ್ನುವಂಥದ್ರಲ್ಲಿ ಓದು, ಬೀಸುತ್ತಿತ್ತು ಅನ್ನುವಂಥದ್ರಲ್ಲಿ ಬೀಸು, ಹಾಡುವಳು ಅನ್ನುವಂಥದ್ರಲ್ಲಿ ಹಾಡು. ಇನ್ನು ನಲವತ್ತೊಂಬತ್ತನೆಯ ಪ್ರಶ್ನೆ, ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಅದು ಕಾಲು ಕೀಳು ಅಂತ ಇದೆ, ಅದಕ್ಕೆ ವಾಕ್ಯವನ್ನು ರಚಿಸಿ ಬರಿಬೇಕು. ಕಾಲು ಕೀಳು ಅನ್ನುವಂಥದ್ದಕ್ಕೆ ಪೊಲೀಸರನ್ನು ನೋಡಿ ಕಳ್ಳರು ಅಲ್ಲಿಂದ ಕಾಲು ಕಿತ್ತರು ಅನ್ನುವಂಥದ್ದು. ಇನ್ನು ರಾಮಬಾಣ ಅಂತ ಇದೆ, ಕೆಮ್ಮಾದಾಗ ಕಷಾಯ ರಾಮಬಾಣವಿದ್ದಂತೆ. ಹಾಗೆ ಗಾಳಿ ಸುದ್ದಿ ಅನ್ನುವಂಥದ್ದು ಇದೆ. ಗಾಳಿ ಸುದ್ದಿ ಅನ್ನುವಂಥದ್ದಕ್ಕೆ ಗಣೇಶ ಹಾಲು ಕುಡಿದ ಎಂದು ಜನರು ಗಾಳಿ ಸುದ್ದಿಯನ್ನು ಹಬ್ಬಿಸ್ತಾರೆ ಅನ್ನುವಂಥದ್ದನ್ನು ಬರಿಬೋದು. ಹಾಗೆ ಯಾವುದಾದರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಹೋಟೆಲ್ಲು, ಆಮೇಲೆ ಡ್ರೈವರು, ಇವೆಲ್ಲವೂ ಕೂಡ ಬರಿಬೋದು. ಹಾಗೆ ಮುಂದಿನದು ಪ್ರಬಂಧ. ಪ್ರಬಂಧದ ಪ್ರಶ್ನೆ ಇದೆ. ಆ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಗ್ರಂಥಾಲಯದ ಮಹತ್ವ ಅಥವಾ ವಿಶ್ವ ಚದುರಂಗದಲ್ಲಿ ಭಾರತೀಯರ ಸಾಧನೆ ಅಂತುವಂಥದ್ದು ಕೊಡಲಾಗಿದೆ. ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕುರಿತು ಬರಿಬೇಕು. ಹಾಗೆ ಮುಂದಿನದು ಪತ್ರಲೇಖನ. ಪತ್ರಲೇಖನ ಅದಲ್ಲಿ ಒಂದು ವೈಯಕ್ತಿಕ ಪತ್ರವನ್ನು ಕೊಟ್ಟಿರ್ತಾರೆ, ಮತ್ತೊಂದು ವ್ಯವಹಾರಿಕ ಪತ್ರವನ್ನು ಕೊಟ್ಟಿದ್ದಾರೆ. ಅವೆರಡರಲ್ಲಿ ಯಾವ ರೀತಿಯಾಗಿ ನಿಮಗೆ ಮಾರ್ಕ್ಸನ್ನು ಬೈಫರ್ಗೇಟ್ ಮಾಡಿಕೊಡ್ತಾರೆ ಅಂತ ಕೊಟ್ಟಿದ್ದಾರೆ. ಪ್ರಬಂಧದಲ್ಲಿ ಪೀಠಿಕೆಯನ್ನು ಬರೆದರೆ ಒಂದು ಅಂಕ ಇರುತ್ತೆ, ವಿಷಯದ ಪ್ರತಿಪಾದನೆಯನ್ನು ಬರೆದರೆ ಎರಡು ಅಂಕ ಕೊಟ್ಟಿದ್ದಾರೆ ಕೊಡ್ತಾರೆ, ಮುಕ್ತಾಯಕ್ಕೆ ಒಂದು ಅಂಕ ಇರುತ್ತೆ. ಹೀಗೆ ನಾಲ್ಕು ಅಂಕಗಳನ್ನು ನಿಮಗೆ ಡಿವೈಡ್ ಮಾಡ್ತಾರೆ. ಆಯ್ದುಕೊಂಡ ವಿಷಯವನ್ನು ಕುರಿತು ವಿದ್ಯಾರ್ಥಿಯ ಗ್ರಹಿಕೆ ಮತ್ತು ಅದು ಪ್ರಬಂಧದಲ್ಲಿ ಪೀಠಿಕೆ ವಿಷಯ ಪ್ರತಿಪಾದನೆ ಉಪಸಂಹಾರಗಳಲ್ಲಿ ನಿರೂಪಿತವಾದ ಬಗೆಯನ್ನು ಗಮನಿಸಿ ಸ್ವವಿವೇಚನೆಯಿಂದ ಅಂಕ ನಿಗದಿ ಮಾಡುವಂಥದ್ದು.
ಹಾಗೆ ಪತ್ರಲೇಖನ, ಮತ್ತೊಂದು ಪತ್ರಲೇಖನ, ಅದು ಕೂಡ ಪತ್ರಲೇಖನವನ್ನು ಬರೆಯುವಾಗ ಪತ್ರದ ಮಾದರಿ, ದಿನಾಂಕ ಮತ್ತು ವಿಳಾಸಗಳಿಗೆ ಒಂದು ಅಂಕ ಇರುತ್ತೆ. ಹಾಗೆ ಒಡಲು ಮತ್ತು ವಿಷಯ ಪ್ರಸ್ತಾವನೆಗೆ ಎರಡು ಅಂಕ ಇರುತ್ತೆ. ಪತ್ರದ ಮುಕ್ತಾಯಕ್ಕೆ ಒಂದು ಅಂಕ ಇರುತ್ತೆ. ಮೌಲ್ಯಮಾಪಕರು ಈ ಮೇಲೆ ಸೂಚಿಸಿದ ಅಂಶಗಳೊಂದಿಗೆ ಸ್ವವಿವೇಚನೆಯಿಂದ ಅಂಕವನ್ನು ನಿಗದಿ ಮಾಡುವಂಥದ್ದು. ನೋಡಿ, ಇವುಗಳನ್ನು ನೋಡಿಬಿಟ್ಟೆ ನಿಮ್ಮ ವ್ಯಾಲ್ಯೂಯೇಟರು ಅಂಕಗಳನ್ನು ಕೊಡುವಂಥದ್ದು. ಇಷ್ಟು ಮಟ್ಟಿಗೆ ನೀವು ಉತ್ತರವನ್ನು ಬರೆದಿದ್ರೆ ನಿಮಗೆ ಎಷ್ಟು ಅಂಕವನ್ನು ಕೊಡಬೇಕು ಅನ್ನುವಂಥದ್ದನ್ನು ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ನಿಮ್ಮ ವ್ಯಾಲ್ಯೂಯೇಟರ್ ಇದನ್ನು ಗಮನಿಸಿಬಿಟ್ಟು ಸರಿಯಾಗಿ ನಿಮಗೆ ಅಂಕವನ್ನು ಕೊಡ್ತಾರೆ. ಧನ್ಯವಾದಗಳು.